Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಮೊಹರಂ ಹಬ್ಬದ ಸಡಗರ ಸಂಭ್ರಮ ಎಲ್ಲೆಡೆ ಕಂಡುಬಂದಿತು. ಜಾತಿ ಮತ ಪಥ ಎನ್ನದೇ ಎಲ್ಲ ಧರ್ಮೀಯರು ಸೇರಿ ಸಂಭ್ರಮದಿಂದ ಆಚರಿಸುವ ಹಬ್ಬವೇ ಮೊಹರಂ ಹಬ್ಬವಾಗಿದೆ. ಮೊಹರಂ ಹಬ್ಬದ ಅಂಗವಾಗಿ ಶನಿವಾರ ಕತ್ತಲರಾತ್ರಿ ಭಕ್ತರು ತಾವು ಪ್ರತಿ ವರ್ಷ ನಡೆದುಕೊಂಡು ಬರುವ ಅಲೆ ದೇವರ ಸ್ಥಾಪನೆಗೊಂಡ ಗಲ್ಲಿಗೆ ಬಂದು ಸಕ್ಕರೆ ಒದಕೆ ಮಾಡಿಸಿ ತಮ್ಮ ಹರಕೆಯನ್ನ ಪೂರೈಸು ಎಂದು ಅಲೆ ದೇವರಲ್ಲಿ ಪ್ರಾರ್ಥಿಸಿದರು. ಅದರಂತೆ ಪಟ್ಟಣದ ಹಜರತ್ ಸೈಯದ್ ಫತೇಹ್ ಶಾ ಶೇಖ್ ವಲಿ ಮಹಮ್ಮದ್ ಹುಸೇನ್ ದುರ್ಗಾ ಮತ್ತು ಶಾಹಿ ಮಸೀದಿ ಮೊಹರಂ ಅಲಂ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಲಕ್ಷ್ಮೇಶ್ವರದ ಮೊದಲನೇ ಮತ್ತು ಡೆಕ್ಕನ್ ಭಾಗದ ಐತಿಹಾಸಿಕ ವಿಜಯನಗರ ಸಾಮ್ರಾಜ್ಯ ಹಾಗೂ ಆದಿಲ್ ಶಾ ಯುಗದಿಂದ ಆರಂಭವಾದ ಖತೀಬ್ ಕುಟುಂಬದ ವಂಶ ಪಾರಂಪರ್ಯವುಳ್ಳ ಸುಮಾರು ಐನೂರು ವರ್ಷಗಳ ಇತಿಹಾಸ ಹೊಂದಿರುವ ಮೊಹರಂ ಅಲಂ ಸ್ಥಾಪಿಸಿರುವ ಅಲೆದೇವರಿಗೆ ಭಕ್ತರು ಆಗಮಿಸಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ಮೊಹರಂ ಹಬ್ಬ ಕುರಿತು ಭಕ್ತರು ಮಾತನಾಡಿದ್ದು ಹೀಗೆ.
ಯಾವ ನಮ್ಮ ಅಜ್ಜ ನಮ್ಮ ತಾತನಿಂದನ ಇದ ದೇವ್ರಿಗೆ ನಡ್ಕೊತ ಬರ ಬಂದಿವಿ. ಬಳ್ಳಾರಿ ದೇವ್ರಿದೆ, ಯಾವಾಗಲೂ ಕಾಯಂ ಕಂಟಿನ್ಯೂ ಇಲ್ಲೇ ಬರ್ತಾ ಇದ್ದೀವಿ. ಈಗ ಅದ ದೇವ್ರಿಗೆ ನಡ್ಕೊಂತಿದ್ವಿ.
ಈ ಈ ವರ್ಷ ಹೆಂಗೈತ್ರಿ ಮೊಹರಮ್?
ಈ ವರ್ಷ ಚಂದ ಐತ್ರಿ, ವರ್ಷ ಇದ್ದಂಗೆ ಐತಿ.
ಚಲೋ ಐತ್ರಿ.